ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ರಾಗಿ ಗಂಜಿ ಅಂದರೆ ಮಿಲೆಟ್ಸ್ ಪೌಡರ್ ಅಂತ ಹೇಳ್ಬೋದು, ಪ್ರೋಟೀನ್ ಪೌಡರ್ ಅಂತ ಹೇಳ್ಬೋದು, ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಇಲ್ಲಿ ತೋರಿಸ್ತಾ ಇರುವಂಥ ಪದಾರ್ಥಗಳೆಲ್ಲನೂ ನಾನು ಬಳಸಿದ್ದೀನಿ. ಸೊ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಜೊತೆಗೆ ಮುಖ್ಯವಾಗಿ ನಾವು ಸಣ್ಣ ಆಗಲೇಬೇಕು ಅಂತೇಳಿ ಪಣ ತೊಟ್ಟಾಗ ನಾವು ಇದನ್ನು ತೊಗೊಳ್ಳೇಬೇಕಾಗತ್ತೆ. ತುಂಬ ಆರೋಗ್ಯ ಕೂಡ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಿರಿಧಾನ್ಯ 5 ಥರದ ಸಿರಿಧಾನ್ಯಗಳನ್ನ ನೆನೆ ಇಟ್ಟು ತೊಳೆದು ನೀಟಾಗಿ ಒಣಗಿಸಿಟ್ಟಿದ್ದೀನಿ. ಸೊ ಒಂದು 2 ದಿನ ಅಂತಲೂ ನಾನು ಬಿಸಿಲು ಚೆನ್ನಾಗಿ ಒಣಗಿಸಿದ್ದೆ ಇದನ್ನು. ಇದ್ರಲ್ಲಿ ನಾನು ಬಳಸ್ತಾ ಇರೋವಂಥದ್ದು ನವಣೆ, ಊದ್ಲು, ಕೋರ್ಲೆ, ಬರಗು ಮತ್ತು ಸಾಮೆ, 5 ಥರದ ಅಕ್ಕಿ ತೊಗೊಂಡಿದ್ದೀನಿ. ಟೋಟಲಾಗಿ 1 kg ಅಷ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಎಲ್ಲ ಮಿಕ್ಸ್. ಸೊ ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಮಿಕ್ಸ್ ಮಾಡಿ ತೊಳೆದು ಒಣಗಿಸ್ತಾ ಇರೋದು, ಹುರಿತಾ ಇರೋದು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ಹುರ್ಕೊತಾ ಇರುವಂಥದ್ದು ಕಾಳುಗಳು. ಇದು ಹುರುಳಿಕಾಳು, ಹೆಸರುಕಾಳು, ಕಡಲೆಕಾಳು, ಕಾಬೂಲ್ ಕಡಲೆಕಾಳು, ಹಾಗೆ ಒಣ ಬಟಾಣಿ ಇಷ್ಟನ್ನು ನೆನೆಸಿಟ್ಟು ಮೊಳಕೆ ಬಡಿಸಿ ಅದನ್ನು ಒಣಗಿಸಿದ್ದೆ. ಅದನ್ನು ಕೂಡ ಇಲ್ಲಿ ಹುರ್ಕೊತಾ ಇದ್ದೀನಿ. ಮೊಳಕೆ ಬರೋದ್ರಿಂದ ತುಂಬ ಒಳ್ಳೆಯದು, ನಮ್ಮ ದೇಹಕ್ಕೆ ತಂಪು. ಸೊ ಹಾಗಾಗಿ ನಾನಿಲ್ಲಿ ಮೊಳಕೆ ಕಾಳುಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಮನೆಯಲ್ಲೇ ಕಟ್ಟಿ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಇದು ತುಂಬ ಚೆನ್ನಾಗಿ ಹುರಿಬೇಕಾಗತ್ತೆ, ಎಲ್ಲ ಕಾಳುಗಳನ್ನು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಹುರ್ಕೊತಾ ಇರೋದು ನೋಡಿ ತೊಗರಿಬೇಳೆ. ತೊಗರಿಬೇಳೆನೂ ಅಷ್ಟೇ 100 ಗ್ರಾಮ್ ಅಷ್ಟು ತೊಗೊಂಡ್ರೆ ಸಾಕು. ನಾನಿಲ್ಲಿ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ 100 ಗ್ರಾಮ್ ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ ನಾನು ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೆ. ಅದೆಲ್ಲ ಒಂದು 200 ಗ್ರಾಮ್ ಹತ್ತತ್ರ ಒಂದೊಂದು ಬರುತ್ತೆ. ಸೊ ಎಲ್ಲನೂ ಅಷ್ಟೇ ಹಾಕ್ಕೊಳ್ಳೋಕ್ಕಾಗಲ್ಲ, ಕೆಲವೊಂದನ್ನು ಕಡಿಮೆನೂ ಬಳಸಬೇಕಾಗತ್ತೆ, ಅದನ್ನು ಹೇಳ್ತಾ ಹೋಗ್ತೀನಿ. ನೋಡಿ, ಇದು ತೊಗರಿಬೇಳೆನೂ ನಾವು ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ. ತುಂಬ ಆರೋಗ್ಯದ ಬೆನಿಫಿಟ್ ನಮಗೆ ಇದರಲ್ಲಿ ಸಿಗತ್ತೆ. ತುಂಬಾ ಒಳ್ಳೆಯದು ಇದು, ಈ ರೀತಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ. ಸೊ ಮನೆಯಲ್ಲಿ ನಾವು ಈ ಥರ ಒಂದು ಸರಿ ಮಾಡಿಟ್ಕೊಂಡ್ರೆ ಕಡಿಮೆ ಅಂದರೂ ಒಂದು 2ರಿಂದ 3 ತಿಂಗಳು ಬರುತ್ತೆ ಪೌಡರ್ ಗಂಜಿ. ಬೆಳಗ್ಗೆ ಹೊತ್ತು ನಾವು ಬ್ರೇಕ್ಫಾಸ್ಟಿಗೆ ಅಂತಲೇ ಇದನ್ನು ತೊಗೊಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ನೋಡಿ, ಈ ಥರ ಇಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ, ಕೆಂಪಾಗ್ತಾ ಇರೋದು ಸಾಕಾಗತ್ತೆ. ನೋಡಿ ನೋಡಿ ಈ ಥರ ಕೆಂಪಾದರೆ ಸಾಕು. ಇದನ್ನು ತೆಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಕೆಂಪಾಗೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಹಿಂದೆಲ್ಲ ನಾವು ಮಕ್ಕಳಿಗೆ ರಾಗಿ ಸರಿ ಗಂಜಿ ಅಂತೇಳಿ ಏನು ಮಾಡಿಕೊಡ್ತಿದ್ವಲ್ಲ, ಅದೇ ಥರದ್ದೇ ಇದನ್ನು ನಾವು ನಮಗೆ ದೊಡ್ಡೋರಿಗೆ ಅಂತೇಳಿ ಮಾಡ್ಕೊಳ್ಳೋ ಅಂಥದ್ದು. ಮುಖ್ಯವಾಗಿ ನಮಗೆ ಇಷ್ಟು ಹುರ್ಕೋಬೇಕಾಗತ್ತೆ. ಹುರಿಯೋದ್ರಿಂದ ಒಳ್ಳೆ ಘಮ ಬರುತ್ತೆ. ಮೊದಲಿಗೆ ಹೇಳ್ದಂಗೆ ನಾವಿದನ್ನು ತೊಗೊಳೋದ್ರಿಂದ, ಡೈಲಿ ತೊಗೊಳೋದ್ರಿಂದ ಖಂಡಿತವಾಗಿಯೂ ನಾವು ಸಣ್ಣ ಆಗೇ ಆಗ್ತೀವಿ. ಸಣ್ಣ ಹೆಲ್ತ್ ಆರೋಗ್ಯದ ಪೌಡರ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ಇಷ್ಟು ಹುರ್ಕೋಬೇಕಾಗತ್ತೆ. ಇದನ್ನು ತೆಗೆದಿಡ್ತೀನಿ. ನಾನು ಪ್ರತಿಯೊಂದನ್ನು ಹುರ್ಕೊಂಡೇ ಮಾಡ್ತಾ ಇರೋವಂಥದ್ದು. ಇದನ್ನು ನಾವು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಬದಲು ಈ ಗಂಜಿ ಒಂದು ಹೊಟ್ಟೆ ತುಂಬ ಒಂದು ಲೋಟ ಗಂಜಿ ಕುಡಿದ್ರೆ ನಾವು ಮಧ್ಯಾಹ್ನ ಊಟ ಮಾಡೋವರೆಗೂ ನಾವು ಆರಾಮಾಗಿರ್ಬೋದು. ಖಂಡಿತವಾಗಿಯೂ ಇದರಲ್ಲಿ 100% ನಾವು ಸಣ್ಣ ಆಗೇ ಆಗ್ತೀವಿ ತೊಗೊಳೋದ್ರಿಂದ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ.
ಅಂಗೈಯಲ್ಲೇ ಆರೋಗ್ಯ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮನೆಯಲ್ಲಿ ಪ್ರತಿಯೊಂದು ಕಾಳುಗಳನ್ನೂ ನಾವು ಬಳಸ್ತೀವಿ. ಸೊ ಅದರಿಂದನೇ ಮಾಡುವಂಥದ್ದು. ನೋಡಿ, ಕಡಲೆ ಕಾಳು ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡಿದ್ದೆ, ಸಾರಿ, ಅದನ್ನು ಈ ಥರ ಕೆಂಪಾಗಿ ನಾನು ಹುರ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮಸೂರ್ ದಾಲ್, ಮೈಸೂರು ಬೇಳೆ ತೊಗೊಂಡಿದ್ದೀನಿ, ಅದನ್ನು ಹುರ್ಕೊತೀನಿ. ಈಗ ಆಲ್ರೆಡಿ ನಾನು ಹುರ್ಕೊಂಡಿರುವಂಥದ್ದು ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ. ಈಗ ಮೈಸೂರು ದಾಲ್ ಹುರ್ಕೊತಾ ಇದ್ದೀನಿ, ಮೈಸೂರು ಬೇಳೆ ಹುರ್ಕೊತಾ ಇದ್ದೀನಿ. ಸೊ ಹೀಗೆ ಹೆಸರು ಬೇಳೆನೂ ನೆಕ್ಸ್ಟ್ ಹಂಗೆ, ಅಂದರೆ ನಾವು ಬೇಳೆ ಕಾಳುಗಳನ್ನೆಲ್ಲ ಪ್ರತಿದಿನ ಒಟ್ಟಿಗೆ ನಾವು ತಿನ್ನೋದಕ್ಕಾಗಲ್ಲ. ಹಾಗಾಗಿ ಈ ಥರ ಗಂಜಿ ಪೌಡರ್ ಮಾಡಿಟ್ಕೊಂಡಿದ್ರೆ ನಮ್ಮ ಪ್ರತಿದಿನವೂ ನಾವು ಇದನ್ನು ಸ್ವಲ್ಪ ಸ್ವಲ್ಪ ನಮ್ಮ ದೇಹಕ್ಕೂ ಸೇರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಇದನ್ನು ಕೂಡ ಅಷ್ಟೇ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಮೈಸೂರು ಬೇಳೆನ ಇದು ದಪ್ಪ ಇರುತ್ತಲ್ಲ, ಅಂದರೆ ಡಬಲ್ ಸೈಡ್ ಇರುತ್ತಲ್ಲ, ಸಿಪ್ಪೆ ಹೊಡೆದಿರೋ ಅಂಥದ್ದು, ಅದನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಹುರ್ಕೊಂಡಿದ್ದು. ಈಗ ನೆಕ್ಸ್ಟು ಹೆಸರುಬೇಳೆ ಹುರ್ಕೊತಾ ಇದ್ದೀನಿ. ಹೆಸರುಬೇಳೆನೂ ಕೂಡ ಅಷ್ಟೇ ನಾವು ಕೆಂಪಾಗೆ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಟೋಟಲಾಗಿ ಬಳಸಿರುವಂಥದ್ದು 32 ಥರದ ಐಟಮ್ ಬಳಸಿದ್ದೀನಿ, ಪದಾರ್ಥಗಳು ಎಲ್ಲನೂ ಸೇರಿಸಿ ಟೋಟಲ್ಲು. ಸೊ ಇದು ಪ್ರತಿದಿನ ನಾವು ಹೇಳ್ದಂಗೆ, ಮೊದಲಿಗೆ ನಾನು ಹೇಳ್ದಂಗೆ ನಾವು ಸಣ್ಣ ಆಗ್ಬೋದು, ಜೊತೆಗೆ BP sugar ಇದ್ದರೆ ಅದು ಕಡಿಮೆ ಆಗುತ್ತೆ. ಸೊ ನಾವು ನಾರ್ಮಲಾಗಿ ಹೇಳಬೇಕು ಅಂದರೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳದು ಪ್ರಾಬ್ಲಮ್ಸ್, ಹೊಟ್ಟೆ ನೋವು ಇರುತ್ತಲ್ಲ, ಅದು ಕೂಡ ಇದರಲ್ಲಿ ಕಡಿಮೆ ಆಗುತ್ತೆ. ನೋಡಿ, ನೆಕ್ಸ್ಟು ಹುರ್ಕೊತಾ ಇರೋದು ಬ್ರೌನ್ ಅಕ್ಕಿ. ಅದು ಇದು ಕೆಂಪಕ್ಕಿ ಅಲ್ಲ, ಇನ್ನೊಂದು ಬರುತ್ತೆ. ಸೊ ಇದು ಬ್ರೌನ್ ಅಕ್ಕಿ ಅಂತೇಳಿನೇ ಇರುತ್ತೆ, ಬ್ರೌನ್ ರೈಸ್ ಅಂತಲೇ ಸಿಗುತ್ತೆ. ಸೊ ಅದು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇರೋವಂಥದ್ದು. ಸಡನ್ನಾಗಿ ನೋಡಿದ್ರೆ ಇದು ಭತ್ತ ಥರ ಕಾಣುತ್ತೆ, ಇದು ಭತ್ತ ಅಲ್ಲ, ಅಕ್ಕಿ. ಇದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಹುರ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ಉದ್ದನ ಕಾಳು, ಉದ್ದನ ಬೇಳೆನೂ ತೊಗೊಂಡಿದ್ದೀನಿ, ಉದ್ದನ ಕಾಳು ತೊಗೊಂಡಿದ್ದೀನಿ. ಮೊದಲಿಗೆ ಹೇಳ್ದಂಗೆ ಕೆಲವೊಂದು ಕಾಳುಗಳನ್ನ ನಾನಿಲ್ಲಿ ನೆನೆಸಿಲ್ಲ, ತೊಳೆದು ಒಣಗಿಸಿಟ್ಟಿರೋದು ಅಷ್ಟೇ. ಹಾಗಾಗಿ ಇದು ಸಪ್ರೇಟಾಗಿ ನೆನೆಸಿಟ್ಟಿದ್ದೆ, ಹಾಗೇ ನೀಟಾಗಿ ಒಣಗೋಕ್ಕೂ ಇಟ್ಟಿದ್ದೆ. ಡೈರೆಕ್ಟಾಗಿ ಇದು ತುಂಬ ಇಸುಕಿ ಇಸುಕಿ ತೊಳೆದ್ರೆ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಸುಮ್ಮನೆ ಹಾಗೆ 2 ಸಾರಿ ನೀರು ಬಿಟ್ಟು ತೊಳೆದು ಹಾಗೆ ಡೈರೆಕ್ಟ್ ಸಿಪ್ಪೆ ಇರೋ ಹಾಗೆ ನಾನು ಬಿಟ್ಟಿದ್ದೆ, 2 ದಿನ ಒಣಗಿಸಿದ್ದೆ. ಅದನ್ನು ಕೂಡ ಇಲ್ಲಿ ಹುರ್ಕೊತಾ ಇದ್ದೀನಿ. ಈ ರೀತಿಯೇ ಎಲ್ಲ ಪ್ರತಿಯೊಂದು ಕಾಳುಗಳನ್ನು ನಾವಿಲ್ಲಿ ಹುರ್ಕೋಬೇಕಾಗತ್ತೆ. ಸೊ ನೀವು ನಿಮ್ಮ ಮನೆಯಲ್ಲಿ ಮಾಡಿ ಎಲ್ಲರಿಗೂ ಕೊಡಿ, ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಕೂಡ ಇದನ್ನು ತೊಗೋಬಹುದು, ತೊಂದರೆ ಇಲ್ಲ. ನೋಡಿ, ಇಷ್ಟಾದರೆ ಸಾಕಾಗತ್ತೆ, ಇದನ್ನು ತೆಗೆದುಬಿಡ್ತೀನಿ. ಈಗ ನಾನಿಲ್ಲಿ ರೆಡ್ ರಾಜ್ಮಾ ಹಾಕ್ಕೊತಾ ಇದ್ದೀನಿ. ಅಂದರೆ ಇದು ನಾವು ಇಲ್ಲಿ ಕರಿಗೆ ಮತ್ತು ಸಾರಿಗೆಲ್ಲ ಬಳಸ್ತೀವಿ ಇದನ್ನು. ಸೊ ಇದನ್ನು ಹೇಳಬೇಕು ಅಂದರೆ ಇದು ಹಸಿ ಇದ್ದಾಗ ಹಣ್ಣುಳ್ಳಿಕಾಯಿ ಅಂತೇಳಿ, ಹಣ್ಣುಳ್ಳಿಕಾಯಿ ಬೀಜ ಅಂತೇಳಿ ಹೇಳ್ತೀವಲ್ಲ, ಅದೇ ಇರೋದು. ಸೊ ಇದು ಒಣಗಿರುವಂಥದ್ದು. ಅದು ಹುರಿದಾದ್ಮೇಲೆ ನಾನಿಲ್ಲಿ ಸೇಮ್ ಅಷ್ಟೇ ಪ್ರಮಾಣದಲ್ಲಿ ಮತ್ತೆ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಸೊ ಕಡಲೆಕಾಯಿ ಬೀಜ ಕೂಡ ಇಲ್ಲಿ ಹುರ್ಕೊಳ್ಳೋಣ. ಪ್ರತಿಯೊಂದು ಪದಾರ್ಥಗಳನ್ನು ಹುರಿದಿನೇ ಮಾಡಬೇಕು ಫ್ರೆಂಡ್ಸ್, ಹುರಿದಲೇ ಏನೂ ಮಾಡೋಕ್ಕಾಗಲ್ಲ, ಹುರಿಲೇಬೇಕಾಗತ್ತೆ. ಹುರಿದ್ರೇ ಪುಡಿ ಚೆನ್ನಾಗಿರುತ್ತೆ. ನಾವು 2ರಿಂದ 3 ತಿಂಗಳು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಏನೂ ಪುಡಿ ಹಾಳಾಗಲ್ಲ, ಹುಳ ಬರೋದು ಆ ರೀತಿ ಏನೂ ಹಾಳಾಗೋದಿಲ್ಲ. ನೋಡಿ, ಈ ಥರ ಕಡಲೆಕಾಯಿ ಬೀಜನೂ ಹುರ್ಕೋಬೇಕಾಗತ್ತೆ.
ಇಷ್ಟಾದರೆ ಸಾಕಾಗತ್ತೆ ಕಡಲೆಕಾಯಿ ಬೀಜ. ನೋಡಿ, ಪ್ರತಿಯೊಂದೂ ಈ ಥರ ಕೆಂಪಾಗೋವರೆಗೂ ನಾವು ಬಿಟ್ಟರೆ ಒಳ್ಳೆ ಪರಿಮಳ ಬರುತ್ತೆ, ಒಳ್ಳೆ ಘಮ ಇರುತ್ತೆ ಅಂತೇಳಿ ನಾನು ಹುರ್ಕೊಳ್ಳೋದು ಇಲ್ಲೂ. ಇದನ್ನು ತೆಗೆದುಬಿಡ್ತೀನಿ, ಇದು ಸಾಕು ಇವಾಗ ಇಷ್ಟು ಹುರಿದಿರೋ ಅಂಥದ್ದು. ನಾನಿಲ್ಲಿ ಇವಾಗ ಗಸಗಸೆ ತೊಗೊಂಡಿದ್ದೀನಿ, ಗಸಗಸೆ ಕೂಡ ಸೇರಿಸ್ಕೊತೀನಿ. ಇಲ್ಲಿ ನೋಡಿ, ಪ್ರಮಾಣದಲ್ಲಿ ಒಂದೇ ಥರ ಇದೆ ಅಂತ ಹೇಳಿ ಹೇಳಿದ್ನಲ್ಲ, ನಾನಿಲ್ಲಿ ತೊಗೊಂಡಿರೋದು ಗಸಗಸೆ ಬರೀ 50 ಗ್ರಾಮ್ ಅಷ್ಟೇ, ಜಾಸ್ತಿ ಏನು ತೊಗೊಂಡಿಲ್ಲ. ಕಾಳುಗಳು ಮತ್ತು ಬೇಳೆಗಳೆಲ್ಲ 150ರಿಂದ 200 ಗ್ರಾಮಷ್ಟು ತೊಗೊಂಡಿದ್ದೀನಿ. ಸೊ ಉದ್ದಿನ ಕಾಳು ಅಷ್ಟೇ. ಇಲ್ಲಿ ಗಸಗಸೆ ಮಾತ್ರ ನಾನು 50 ಗ್ರಾಮಷ್ಟು, ಕರೆಕ್ಟಾಗಿ 50 ಗ್ರಾಮ್ ಬಳಸಿರುವಂಥದ್ದು ಇಲ್ಲಿ ನಾನು. ಸಿರಿಧಾನ್ಯ ಎಲ್ಲ ಮಿಕ್ಸ್ 1 kg ಇದೆ. ಮೊಳಕೆ ಕಾಳುಗಳು ಅಷ್ಟೇ ಮಿಕ್ಸ್ ಸೇರಿ ಎಲ್ಲನೂ ಸೇರಿದ್ರೆ 1 kg ಅಷ್ಟು ಬರುತ್ತೆ. ಸಾಕು ಇವಾಗ ಗಸಗಸೆ ಹುರಿದಿರೋದು ಅದು ತೆಗೆದಿಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಇವಾಗ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಇದು ಕೂಡ ನಾನು 50 ಗ್ರಾಮ್ ಅಷ್ಟೇ ತೊಗೊಂಡಿರುವಂಥದ್ದು. ನಮ್ಮ ದೇಹಕ್ಕೆ ರಾಗಿ ಎಷ್ಟು ತಂಪು, ಸಿರಿಧಾನ್ಯ ಅಷ್ಟೇ ಹೀಟು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ರಾಗಿ ಇದರಲ್ಲಿ ಜಾಸ್ತಿ ಬಳಸಿದ್ದೀನಿ. ಇಲ್ಲಿ ಕೆಲವೊಂದು ಕಾಳುಗಳು, ಈಗ ಹುರುಳಿಕಾಳು ಬಾಡಿ ದೇಹಕ್ಕೆ ತುಂಬ ಉಷ್ಣಾಂಶ ಇರುವಂಥದ್ದು ಅಂತ ಹೇಳ್ತಾರೆ. ಆದರೆ ನೆನೆ ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ. ನೋಡಿ, ಇದನ್ನು ಕೂಡ ನಾನಿಲ್ಲಿ ತೆಗೆದಿಟ್ಬಿಡ್ತೀನಿ, ಸಾಕು ಇವಾಗ. ನೆಕ್ಸ್ಟು ನಾನಿಲ್ಲಿ ಬಳಸ್ಕೊತಾ ಇರುವಂಥದ್ದು ಇದು ಬಾರ್ಲಿ ಅಕ್ಕಿ. ಬಾರ್ಲಿ ಅಕ್ಕಿ ನಾನಿಲ್ಲಿ 100 ಗ್ರಾಮ್ ಬಳಸ್ತಾ ಇದ್ದೀನಿ. ತುಂಬ ಒಳ್ಳೆಯದು. ನಾವು ಸಣ್ಣ ಆಗಬೇಕು, ನಮ್ಮ ಬೆಳ್ಳಿ ಫ್ಯಾಟ್ ಕರಗಬೇಕು ಅಂತಂದರೆ ಬಾರ್ಲಿ ನಮಗೆ ಬೇಕೇ ಬೇಕು. ಸೊ ಬಾರ್ಲಿ ಅಕ್ಕಿನ ಯಾವುದೇ ಕಾರಣಕ್ಕೂ ಈ ಥರದ್ರಲ್ಲಿ ಅಂದರೆ ಮಾಲ್ಟ್ ಪೌಡ್ರ್ ಮಾಡಬೇಕಾದ್ರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇದು ಮೇಯ್ನ್ ಇಂಪಾರ್ಟೆಂಟು. ಇದನ್ನು ನಾನು 100 ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಅಷ್ಟೇ ನಾನು ಇದ್ರಲ್ಲಿ ಹುರ್ಕೊತಾ ಇರೋವಂಥದ್ದು. ತುಂಬ ಘಮ ಬರುತ್ತೆ, ಚೆನ್ನಾಗಿ ಬರುತ್ತೆ ಇದಂತೂ. ನೋಡಿ, ಇಷ್ಟು ಹುರಿದ್ರೆ ಸಾಕು. ಇದನ್ನು ಇವಾಗ ತೆಗ್ಕೊಂಬಿಡ್ತೀನಿ. ನಾನಿಲ್ಲಿ ಬಳಸ್ತಾ ಇರೋದು ಇದು ಕರ್ಬೂಜ ಹಣ್ಣಿನ ಬೀಜಗಳು. ನಿಮಗೆ ನಾನು ಈಗ ಲಾಸ್ಟ್ ಹಿಂದೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಕರ್ಬೂಜ ಹಣ್ಣಿನ ತಿರುಳಿಂದ ಜ್ಯೂಸ್ ಮಾಡೋದು. ಸೊ ಅದೇ ತಿರುಳಿನ ಬೀಜಗಳಿದು. ಆ ತಿರುಳಿನ ಬೀಜಗಳನ್ನೆಲ್ಲ ನೀಟಾಗಿ ತೊಳೆದು ಒಣಗಿಸಿಟ್ಟಿದ್ದೆ. ಸೊ ನೋಡಿ, ಇದೇ ಅದು. ನಾವು ಈ ಬೀಜಗಳನ್ನ ಹೊರಗಡೆ ತೊಗೊಳೋದಕ್ಕೆ 100 ಗ್ರಾಮ್ಗೆ 90 ರೂಪಾಯಿನೋ 110 ರೂಪಾಯಿನೋ ಇದೆ. ಸೊ ನಾವು ಮನೆಯಲ್ಲೇ ಆರಾಮಾಗೆ ಮಾಡ್ಕೊಳ್ಳೋವಂಥದ್ದು, ಬೇಡ ಅಂತ ಬಿಸಾಕ್ಬಿಡ್ತೀವಿ. ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಹಾಗೆ ನಾನಿಲ್ಲಿ 200 ಗ್ರಾಮಷ್ಟು ಬಾದಾಮ್ ಕೂಡ ಸೇರಿಸ್ಕೊಂಡಿದ್ದೀನಿ. ಯಾವುದೇ ಥರದ ಹಣ್ಣಿನ ಬೀಜಗಳು, ಕೆಲವೊಂದು ಬೀಜಗಳನ್ನ ಬಿಸಾಡಬೇಡಿ ಫ್ರೆಂಡ್ಸ್, ತುಂಬ ಉಪಯೋಗಕ್ಕೆ ಬರುತ್ತೆ. ಈ ಕರ್ಬೂಜ ಹಣ್ಣಿಂದಿರಬಹುದು, ಕಲ್ಲಂಗಡಿ ಹಣ್ಣಿನ ಬೀಜದಿರಬಹುದು, ಕುಂಬಳಕಾಯ್ದಿರಬಹುದು. ಸೊ ತುಂಬ ಉಪಯೋಗಕ್ಕೆ ಬರೋವಂಥದ್ದು, ಬಿಸಾಡೋಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದನ್ನೆಲ್ಲ ಬಳಸೋದ್ರಿಂದ. ನೋಡಿ, ಬಾದಾಮ್ ಕೂಡ ಅಷ್ಟೇ. ಬಾದಾಮ್ ಸ್ವಲ್ಪ ದಪ್ಪ ಆಗುತ್ತೆ ಹುರಿಬೇಕಾದ್ರೆ, ಅಷ್ಟಾದರೆ ಸಾಕಾಗುತ್ತೆ, ತುಂಬ ಸಿಹಿಯೋವರೆಗೂ ಏನು ಬೇಡ.
ಕರ್ಬೂಜ ಹಣ್ಣಿಂದು ಈ ಟೈಮಲ್ಲಂತೂ ನಾವು ಜ್ಯೂಸ್ ಮಾಡೇ ಮಾಡ್ತೀವಿ. ಆ ಬೀಜಗಳನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಚಟ್ನಿಗೆ ಬಳಸಬಹುದು, ಈ ರೀತಿ ರಾಗಿ ಸರಿಗೆ ಬಳಸ್ಕೋಬೋದು. ಇಲ್ಲ ನೀವು ನಾರ್ಮಲಾಗೆ ರೊಟ್ಟಿಗೆ ಅಂತೇಳಿ ಏನು ಹಿಟ್ಟು ಬೀಸಿದ್ರು ಅದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಾದಾಮ್ ದಪ್ಪ ಆಗುತ್ತೆ, ಹುರಿತಾ ಸಾಕಾಗತ್ತೆ, ಇಷ್ಟು ಹುರಿದ್ರೆ ಸಾಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ತೊಗೊಂಡಿರೋದು ಕುಂಬಳಕಾಯಿ ಬೀಜ. ಇದು ಅಷ್ಟೇ ದುಡ್ಡು ಕೊಟ್ಟು ತೊಗೊಂಡಿರೋವಂಥದ್ದಲ್ಲ, ಮನೆಯಲ್ಲಿ ಇರ್ತದನ್ನೇ ನಾನು ಬಳಸ್ತಾ ಇರೋವಂಥದ್ದು. ನಾವು ಅಂದರೆ ಹೊರಗಡೆಯಿಂದ ಅಂಗಡಿಯಿಂದ ತಂದಾಗ ಅಲ್ಲಿ ಬರೋವಂಥ ಬೀಜಗಳನ್ನ ಒಣಗಿಸಿ ಅದು ಸಿಪ್ಪೆ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಂಥದ್ದು. ಸೊ ಅದನ್ನೇ ಬಳಸ್ತಾ ಇದ್ದೀನಿ. ಇದು ಅಷ್ಟೇ 100 ಗ್ರಾಮ್ 150 ರೂಪಾಯಿ ಹತ್ರ ಏನೋ ಇದೆ. ಹಾಗಾಗಿ ಮನೇಲಿರೋದನ್ನೇ ಬಳಸಿ. ನೆಕ್ಸ್ಟು ನಾನಿಲ್ಲಿ ಅಗಸೆ ಬೀಜ ಬಳಸ್ತಾ ಇದ್ದೀನಿ. ಅಗಸೆ ಬೀಜ ತುಂಬ ಒಳ್ಳೆಯದು. ನಾನಿಲ್ಲಿ 200 ಗ್ರಾಮ್ ಅಷ್ಟು ಬಳಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ಹುರಿದಿದ್ದಾಗಿದೆ. ಹುರಿದು ಚೆನ್ನಾಗಿ ಆರಿ ತಣ್ಣಗಾದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು. ಸೊ ಇಷ್ಟು ಪ್ರಮಾಣದಲ್ಲಾಗಿದೆ. ಒಂದು ನೋಡಿ, ಇಷ್ಟು ಪ್ರಮಾಣದಲ್ಲಾಗಿದೆ. ಆರಿರೋದಕ್ಕೆ, ಸಂಪೂರ್ಣ ಆರಿರೋದಕ್ಕೆ ನಾನಿಲ್ಲಿ ವಾಲ್ನಟ್ ಸೇರಿಸ್ಕೊತಾ ಇದ್ದೀನಿ 100 ಗ್ರಾಮ್ ಅಷ್ಟು. ಸೊ ಹಂಗೆ ಚಿಯಾ ಸೀಡ್ಸ್ ಸೇರಿಸ್ಕೊತಾ ಇದ್ದೀನಿ. ಇದು ಅಷ್ಟೇ 100 ಗ್ರಾಮು. ಇದು ಡೈಲಿ ತೊಗೊಳೋದ್ರಿಂದ ದೇಹಕ್ಕೆ ತುಂಬ ತಂಪು. ಹಾಗಾಗಿ ನಾನು ಡೈರೆಕ್ಟ್ ರುಬ್ಬೋದಕ್ಕೆ ಮಿಲ್ಗೆ ಕೊಡ್ತಾಯಿದ್ದೀನಿ. ಹಾಗೆ ಎರಡೇ ಎರಡು ಏಲಕ್ಕಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಣಶುಂಠಿನೂ ಕೂಡ ನಾನು ಬಳಸ್ತಾ ಇದ್ದೀನಿ. ಒಣಶುಂಠಿನ ಸೊ ಜಜ್ಜಿಬಿಟ್ಟು ಹಾಕೋಬೇಕು, ಹಾಗೆ ಹಾಕ್ಬಾರ್ದು. ಸೊ ನನಗಿಷ್ಟು ಹಾಗೆ ನಾನಿಲ್ಲಿ ಬಳಸಿರುವಂಥದ್ದು ರಾಗಿ ಟೋಟಲಾಗಿ 5 kg ರಾಗಿ ಬಳಸಿದ್ದೀನಿ. ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿದ್ರು ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್, ಇಲ್ಲಿವರೆಗೂ ನೋಡಿದ್ದಕ್ಕೆ.